ಜಯನಗರದ ಶಾಸಕರಾದಂತಹ CK Ramamurthy ಅವ್ರ ಜೊತೆಲಿದ್ದೇನೆ. ಒಂದಿಷ್ಟು ವಿಚಾರಗಳನ್ನ ಮಾತಾಡಿಸ್ಬೇಕು ಸರ್. ಈಗ ಸರ್ಕಾರದ ವಿರುದ್ಧ ಸ್ವಪಕ್ಷ ಶಾಸಕರೇ ಬೇಸರ, ಆರೋಪ, ಆಕ್ರೋಶ ಎಲ್ಲವನ್ನ ಹೊರ ಹಾಕಿದ್ದಾರೆ. ರಾಜು ಕಾಗೆ ಅವ್ರು ಮಾತಾಡ್ತಾರೆ, BR Patil ಅವ್ರು ಮಾತಾಡ್ತಾರೆ, ಬೇಳೂರು ಗೋಪಾಲಕೃಷ್ಣ ಅವ್ರು ಮಾತಾಡ್ತಾರೆ, ಬಸವರಾಜ ರಾಯರೆಡ್ಡಿ ಅವ್ರು ಮಾತಾಡ್ತಾರೆ. ಇದಿಷ್ಟು ನೋಡಿದಾಗ ವಿಪಕ್ಷದಲ್ಲಿ ನೀವಿದ್ದೀರಾ, ಏನ್ ಅನ್ಸುತ್ತೆ, ಜನರಿಗೆ ಏನ್ ಅನಿಸ್ತಾ ಇದೆ ಸರ್ಕಾರದ ಬಗ್ಗೆ?
ಈ ಸರ್ಕಾರ ಯಾವ ಥರ ಕೆಲಸ ಮಾಡ್ತಿದೆ ಅಂತ congress ಸರ್ಕಾರದ ಸ್ವಪಕ್ಷ ಶಾಸಕರು ಇವತ್ತು ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದಾರೆ. ನೋಡಿ, ಬಸವರಾಯ ರೆಡ್ಡಿರವರು ಮುಖ್ಯಮಂತ್ರಿಗಳಿಗೆ ಅಡ್ವೈಸರ್ ಆಗ್ಬಿಟ್ಟು ಇಡೀ ಇವತ್ತು ಸರ್ಕಾರ ಇವತ್ತು ಭ್ರಷ್ಟಾಚಾರ ತುಂಬಿದೆ ಅಂತ ಅಂದ್ಬಿಟ್ಟು ಅವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮೊನ್ನೆ ಬಿ ಆರ್ ಪಾಟೀಲ್ರು ಒಂದು ದೂರವಾಣಿನಲ್ಲಿ ಒಂದು ಹೇ ಇವತ್ತು ಎಷ್ಟು ಮನೆಗಳನ್ನ ಮಾರ್ಕೊತಾ ಇದ್ದಾರೆ ಶಾಸಕರಿಗೆ ಗೊತ್ತಿಲ್ಲದಲೇ ಅಂತ ಅಂದ್ಬಿಟ್ಟು ಇವತ್ತು ಗೃಹ ಏನು ಇವತ್ತು ಜಮೀರ್ ಅವ್ರ ವಿರುದ್ಧ ಆ ಆ ಒಂದು ಖಾತೆಯ ವಿರುದ್ಧ ಆರೋಪನ ಮಾಡ್ತಾ ಇರೋದು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಗೊತ್ತಾಗಿದೆ. ಮತ್ತೆ ನಾಗೇಂದ್ರ ಪ್ರಕರಣ ಇರ್ಬೋದು, ಗೃಹ ಮಂತ್ರಿಗಳು ಏನು ಅಲ್ಲಿ ಪೊಲೀಸ್ ಆಫೀಸರ್ಗಳನ್ನ ಲಂಚ ಕೊಡುವಂಥ ಪರಿಸ್ಥಿತಿಗಳು, ದುಡ್ಡು ತೊಗೊಂಡು ವರ್ಗಾವಣೆ ಮಾಡುವಂಥ ಕೆಲಸ ಇರ್ಬೋದು, ಎಲ್ಲವೂ ಲೆಕ್ಕ ಹಾಕ್ಕೊಂಡು ರಾಜು ಕಾಗೇಡ್ ಕೂಡ ಹಿಂದೆ ಹೇಳಿದ್ರು, ನಾನು ರಾಜೀನಾಮೆ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ನಾವು ಅಂತ ಕೂಡ ಅವರೇ ಹೇಳಿದ್ದಾರೆ. ಗೋಪಾಲ್ ಕೃಷ್ಣ ಅವರು ಹೇಳಿದ್ದಾರೆ, ಯಾವುದೇ ಒಬ್ಬ ಮಂತ್ರಿ ಮೇಲೆ ಅಪಾದನೆ ಬಂತು ಅಂದರೆ ಅವ್ರು ರಾಜೀನಾಮೆ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಎಲ್ಲವೂ ಲೆಕ್ಕ ಹಾಕೊಂಡಾಗ congress ನ ಸ್ನೇಹಿತರುಗಳು, ನಮ್ಮ ಶಾಸಕರು ಮಿತ್ರರು ಕಾಂಗ್ರೆಸ್ನವ್ರು ಇದ್ದಾರೆ, ಅವರೇ ಹೇಳ್ತಿದ್ದಾರೆ ನಾವೇ ಹೋಗಿ ಹತ್ತು ಪರ್ಸೆಂಟ್ ಅಲ್ಲ ಇಪ್ಪತ್ತು ಪರ್ಸೆಂಟ್ ದುಡ್ಡು ಕೊಟ್ಟರೆ ಮಂತ್ರಿಗಳ ಕಚೇರಿಯಿಂದ ಫೈಲ್ ಆಚೆ ಬರುತ್ತೆ, ಇಲ್ಲ ಅಂತಂತಂದರೆ ನಮ್ಮ ಫೈಲ್ಗಳನ್ನೇ ನಮ್ಮ ಲೆಟ್ರಿಗೆ ತಿಪ್ಪೆಗೆ ಹಾಕೋ ಪರಿಸ್ಥಿತಿಗಳು ಇವತ್ತು ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ ಅಂತ ಶ ಮುಖ್ಯಮಂತ್ರಿ ಸಿದ್ದ ಸಿದ್ದರಾಮಯ್ಯ ಕರೆದಿರೋ ಅಂತ ಶಾಸಕಾಂಗ ಪಕ್ಷದಲ್ಲಿ ಮಂತ್ರಿಗಳ ವಿರುದ್ಧವಾಗಿ ಶಾಸಕರೇ ಒಂದು ಗಲಾಟೆಯನ್ನು ಮಾಡಿದ್ದಾರೆ. ಇವತ್ತು ಬಾರಿ ಬಿ ಜೆ ಪಿಯ ಸಾಕ ಶಾಸಕರಿಗೆ ಅನುದಾನವನ್ನೇ ಕೊಡ್ತಿಲ್ಲ, ಅದು ಒಂದು ಕಡೆ. ಸ್ವಪಕ್ಷದ ಶಾಸಕರು ದುಡ್ಡು ಕೊಟ್ಟು ಅವರ ಖಾತೆಯಲ್ಲಿ ಕೆಲಸ ಮಾಡೋ ಪರಿಸ್ಥಿತಿ ಸರ್ಕಾರ ಮಾಡ್ತಾ ಇದೆ. ಹತ್ತು ಪರ್ಸೆಂಟ್ ಇಲ್ಲ ಅಂತ ಅಂತಂದರೆ ಯಾವುದೇ ಮಂತ್ರಿಯವ್ರ ಫೈಲು ಆಚೆ ಬರ್ತಿಲ್ಲ, ಯಾವುದೇ ಕೆಲಸಗಳು ಇವತ್ತು ಆಗ್ತಿಲ್ಲ. ಅದಾದಮೇಲೆ ಆಫೀಸರ್ಸ್ ಅಲ್ಲಿ ಹೋದರೆ ಏನು ಬಿ ಜೆ ಪಿ ಸರ್ಕಾರದ ವಿರುದ್ಧ ನಲವತ್ತು ಪರ್ಸೆಂಟ್ ಮಾಡಿದರು, ಈ ಸರ್ಕಾರ ಅರವತ್ತು ಪರ್ಸೆಂಟ್ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್. ಉದಾಹರಣೆ, ಇವತ್ತು ನಾಗೇಂದ್ರ ಅವರು ರಾಜೀನಾಮೆ ಮಾಡಿದ್ರು, ರೈಡ್ಗೆ ಹೋಯಿತು. ಬಳ್ಳಾರಿನಲ್ಲಿ ಈ ಸರ್ಕಾರದ ದುಡ್ಡು ಇಟ್ಕೊಂಡು ಎಲೆಕ್ಷನ್ ಮಾಡಿದ್ರು, ಇಡೀ ರೈಡ್ ಆಯಿತು. ಇದಕ್ಕಿಂತ ಸಾಕ್ಷ್ಯ ಬೇಕಾ? ಬರೀ ನಲವತ್ತು ಪರ್ಸೆಂಟ್ ಅಂತ ಭಾಜಪ ಸರ್ಕಾರದ ಮೇಲೆ ಏನೋ ಒಂದು ಆರೋಪ ನಿರಾಧಾರವಾಯಿತು. ಈ ಸರ್ಕಾರದಲ್ಲಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಆಗಿದೆ. ಮುಖ್ಯಮಂತ್ರಿಯವರು ಇಮ್ಮಿಡಿಯೇಟ್ ಕ್ರಮ ತಗೋಬೇಕು ಅಂತ ಕೇಳ್ತೀನಿ ನಾವು.
ಇನ್ನೊಂದು, ರಾಜು ಕಾಗೆ ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ದು, ಒಂದು ವರ್ಕ್ ಆರ್ಡರ್ ಕೊಡೋದಿಕ್ಕೆ ಎರಡು ವರ್ಷ ಆಗಿದೆ ಅನ್ನೋದು ಒಂದು ಗಮನಿಸಬೇಕು ಟೈಮ್ ಲೈನು.
ಒಂದಿಷ್ಟು ಈಗ ನೀವು ಕೂಡ ಬಿಜೆಪಿಯಿಂದ ಆರೋಪ ಮಾಡಿದ್ರೆ ಎರಡು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕೆಲಸ ನಡೆದಿಲ್ಲ, ಬಿಜೆಪಿ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ, ಇವಿಷ್ಟು ಒಂದ್ ಸೈಡ್ ಆಯ್ತು ಅಂದ್ರೆ ಒಂದು ವರ್ಕ್ ಆರ್ಡರ್ ಕೊಡೋದಿಕ್ಕೆ ಎರಡು ವರ್ಷ ಬೇಕಾಗಿರುವಂತ ಸಮಯ ಈಗ ನಾನು ನೋಡ್ತಾ ಇದ್ದೇನೆ. ಈ ಕಾರಣದಿಂದ ನಾನು ನನ್ನ ಕ್ಷೇತ್ರದ ಮತರ ಮುಖ ತೋರ್ಸಕ್ ಆಗ್ತಿಲ್ಲ, ಒಂದ್ ಎರಡರಿಂದ ಮೂರು ದಿನದಲ್ಲಿ ರಿಸೈನ್ ಮಾಡ್ತೀನಿ ಅಂತಾರೆ.
ಈಗ ರಾಜು ಕಾಗೆ ಅವ್ರು ಹೇಳ್ತಾ ಇರೋದು ಇದು ಮೊದಲಲ್ಲ ಪಾಪ, ತುಂಬಿದ ಸಭೆಯಲ್ಲಿ ಕೂಡ ಆರು ತಿಂಗಳಿಂದ ಹೇಳಿದ್ರು. ಒಂದು ವರ್ಕ್ ಆರ್ಡ್ರಿಗೆ ಎಷ್ಟು ವ್ಯಾಲ್ಯೂಯೇಷನ್ ಇರುತ್ತೆ, ಟೈಮ್ ಆಫ್ ವರ್ಕ್ಸ್ ಅಂತ ಇರುತ್ತೆ, ಬಾಂಡ್ ಇರುತ್ತೆ ಅದಕ್ಕೆ. ಒಂದು ಟೆಂಡರ್ ಆದಮೇಲೆ ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಕೆಲಸವನ್ನು ಮಾಡಬೇಕು ಅಂತ. ವರ್ಕ್ ಆರ್ಡ್ರು ಕೆಲಸ ಕೊಡ್ತಾನೆ ಇಲ್ಲ ಅಂತಂದರೆ ಇವತ್ತು ಎರಡು ವರ್ಷ ಆಯಿತು, ಎರಡು ಮೂರನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ
ಸರ್. ಅಂದಾಜು ಎಷ್ಟು ದಿನ ಬೇಕಾತ್ ವರ್ಕ್ ಆರ್ಡರ್ ಕೊಡಕ್ಕೆ?
ಸರ್. ಈಗ ಒಬ್ಬ ಟೆಂಡರ್ ಆಗಿ ನಲವತ್ತೈದು ದಿವಸದಲ್ಲಿ ಅವನು ವರ್ಕ್ ಆರ್ಡ್ರನ್ನ ಕೊಡಬೇಕು.
ಓಕೆ,
ಯಾವುದೇ ಒಬ್ಬ ಟೆಂಡರ್ ತಗೊಂಡ್ಮೇಲೆ ಆ ಟೆಂಡರ್ ಟೆಂಡರ್ ಪ್ರಕ್ರಿಯೆ ಆದಮೇಲೆ ಮತ್ತೆ ಅದು ವರ್ಕ್ ಆರ್ಡರ್ ಕೊಡಬೇಕು ಅಂದರೆ ಆ ಒಂದು ಶೆಡ್ಯೂಲ್ ನೋಡ್ತಾರೆ, ಆ ಒಂದು ಏನೇನು ಕಾಂಟ್ರಾಕ್ಟ್ಗಳು, ಆ ಫೈನಾನ್ಸಿಯಲ್ ಟ ಒಂದು ಟೆಕ್ನಿಕಲ್ಲು ಮತ್ತು ಫೈನಾನ್ಸಿಯಲ್ ಬಿಟ್ಟನ್ನ ತೆಗೆದಾದ್ಮೇಲೆ ವಿತಿನ್ ಎ ಲೆವೆನ್ ಡೇಸಲ್ಲಿ ಇಲ್ಲ ವಿತಿನ್ ತರ್ಟಿ ಡೇಸಲ್ಲಿ ವರ್ಕ್ ಆರ್ಡರ್ ಕೊಡಬೇಕು. ಎರಡು ವರ್ಷದಿಂದ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂತಂತಂದರೆ ಲಾಸ್ಟ್ ಇಯರ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ್ದು ಈಗ ಎಷ್ಟು ಕೆಲಸ ಮಾಡಿದ್ದಾರೆ ಈ congress ಸರ್ಕಾರ? ಎಲ್ಲಿ ಗುದ್ಲಿ ಪೂಜೆ ಮಾಡಿದೆ? ಇಪ್ಪತ್ತೈದು ಇಪ್ಪತ್ತಾರು ಎಷ್ಟು ವರ್ಕ್ಗಳು ಮಾಡಿದ್ದಾರೆ, ಎಷ್ಟು ಟೆಂಡರ್ ಆಗಿದೆ, ಎಲ್ಲೆಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ? ಕಳೆದ ಸರ್ಕಾರದ ಕೆಲಸ ಮಾಡಿದೆ ಮಾಡ್ತಾರೆ ಹೊರತು ನಮ್ಮ ಸರ್ಕಾರದಲ್ಲಿ ನಾವು ಇಷ್ಟು ಕೋಟಿ ರೂಪಾಯಿ ಕೆಲಸ ಮಾಡಿದೀವಿ ಅಂತ ಹೇಳಿದ್ದಾರೆ. ಎಷ್ಟು ದಯವಿಟ್ಟು ಶ್ವೇತಪತ್ರ ಕೊಡಬೇಕು ಈ ಅಸೆಂಬ್ಲಿನಲ್ಲಿ, ಇಷ್ಟು ಕೆಲಸ ನಾವು ಮಾಡಿದ್ದೀವಿ, ನಮ್ಮದೇ ಆದ ನಮ್ಮ ಸರ್ಕಾರ ಬಂದಮೇಲೆ ನಾವೇ ಟೆಂಡರ್ ಹಾಕಿ ನಾವೇ ಇಷ್ಟು ಕೆಲಸ ಆರಂಭ ಎಷ್ಟಾಗಿದೆ ಅಂತ ನಾವು ಲೆಕ್ಕ ಕೊಡಬೇಕು, ಕೊಟ್ಟಿಲ್ವಲ್ಲ.
ಮಾಡೇ ಇಲ್ಲ ಅಂತ.
ಆಮೇಲೆ ಕೇಳ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ಸುಮಾರು ಐನೂರು ಆರುನೂರು ಕೋಟಿ ರೂಪಾಯಿ ಕೊಡಬೇಕು ಅಂತ ಮಂಡ್ಯ ಎಮ್ ಎಲ್ ಎ ಹೇಳ್ತಾರೆ, ನಂಗೆ ಆರುನೂರು ಕೋಟಿ ಕೊಟ್ಟಿದ್ದಾರೆ ಅಂತ. ಎಲ್ಲಿ ಕೊಟ್ಟಿದ್ದಾರೆ ಆರುನೂರು ಕೋಟಿ? ರಾಜು ಕಾಗೆ ಹೇಳ್ತಾರೆ ನನಗೇನು ಕೊಟ್ಟಿಲ್ಲ ಅಂತ. ದಯಮಾಡಿ ನೀವು ಬಿಡುಗಡೆ ಮಾಡಿ. ಈ ಎರಡು ವರ್ಷದಲ್ಲಿ ಯಾವ್ಯಾವ ಶಾಸಕರಿಗೆ ಎಷ್ಟು ಹಣ, ಆ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ನಾವು ಕೊಟ್ಟಿದ್ದೀವಿ ಅಂತ ಒಂದು ಶ್ವೇತಪತ್ರನ ಹೊರಡಿಸ್ಬೇಕು ಮುಖ್ಯಮಂತ್ರಿಗಳು. ಉದಾಹರಣೆ ಬೆಂಗಳೂರು ನಗರ ಪ್ರತಿ ಶಾ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ ನಾವು ಸರ್ಕಾರದ್ದು ಬಿ ಬಿ ಎಂ ಪಿದಲ್ಲ ಸರ್ಕಾರದ ನಾವು ಎಷ್ಟು ದುಡ್ಡನ್ನು ಕೊಟ್ಟಿದ್ದೀವಿ ಜಿ ಒ ಕೆನಲ್ಲಿ, ಇದನ್ನು ಬಿಡುಗಡೆ ಮಾಡಬೇಕು. ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿಲ್ಲ. ಇವತ್ತು ಪ್ರತಿ ವರ್ಕ್ ಆರ್ಡ್ರುಗಳನ್ನ ಮಾರ್ಕೊಳ್ಳೋ ಪರಿಸ್ಥಿತಿ ಆಗಿದೆ, ಕಾಂಟ್ರಾಕ್ಟ್ಗಳನ್ನೇ ಡೈರೆಕ್ಟಾಗಿ ಅವಲೇ ಹೋಗ್ತಿದ್ದಾರೆ. ಈ ಪರಿಸ್ಥಿತಿ ಇವತ್ತಾಗಿದೆ. ಇದು ಎಲ್ಲೋ ಒಂದು ಕಡೆ ಜನಗಳು ನೋಡ್ತಾ ಇದ್ದಾರೆ. ಇವತ್ತು ಭಾಳ ಇವತ್ತು ಬೆಂಗಳೂರು ನಗರ ತಗೊಳ್ಳಿ, ಇವತ್ತು ಯಾವ ಥರ ಪರಿಸ್ಥಿತಿ ಆಗಿದೆ. ಬೆಂಗಳೂರು ಅಭಿವೃದ್ಧಿ ಅಂದ್ರೇನು? ಬೆಂಗಳೂರು ಹಬ್ಬ ಇಪ್ಪತ್ತೆಂಟು ವಿಧಾನಸಭಾ ಸೇರಿಸ್ಕೊಂಡು ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು. ಬರೀ ಒಂದು ಕೆಲವು ಕೆಲವು ಶಾಸಕರಿಗೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು ಆಗುತ್ತಾ? ಇಡೀ ಇಪ್ಪತ್ತು ಇವತ್ತು ಬಿ ಜೆ ಪಿ congress ಅಂತಲ್ಲ, ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರು ಒಂದೇ, ಎಲ್ಲ ಕ್ಷೇತ್ರಕ್ಕೂ ಡೆವಲಪ್ಮೆಂಟ್ ಮಾಡಬೇಕು. ಆ ಬಿ ಜೆ ಪಿ ಶಾಸಕರು congress ಶಾಸಕರು ಮಾಡೋಕ್ಕೋಯ್ತು ಅಂತಂದರೆ ಇವತ್ತು ಏನಾಗುತ್ತೆ? ಒಂದು ಕಡೆ ಡೆವಲಪ್ಮೆಂಟ್ ಆಗುತ್ತೆ, ಒಂದು ಕಡೆ ಅನ್ಡೆವಲಪ್ಮೆಂಟ್ ಆಗುತ್ತೆ. ಇದ್ರ ಬಗ್ಗೆ ವಿಚಾರವನ್ನು ನಾವು ಮಾಡ್ಬೇಕು ನಾವು.
Sir, thank you.
ಇಲ್ಲಿಗೆ ಸರ್ಕಾರದಲ್ಲಿರುವಂತಹ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯ ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ಇಡೀ ಸಚಿವ ಸಂಪುಟವೇ ರಿಸೈನ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಖಂಡಿತವಾಗಿಯೂ ರಾಜ್ಯದ ಜನ ಈ ಸರ್ಕಾರಕ್ಕೆ ಬುದ್ಧಿಯನ್ನ ಕಲಿಸ್ತಾರೆ ಅನ್ನೋ ಒಂದು ಮಾತುಗಳನ್ನ CK Ramamurthy ಅವರು ತಿಳಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, ಬೆಂಗಳೂರು. ಜಯನಗರದ ಶಾಸಕರಾದಂತಹ CK Ramamurthy ಅವ್ರ ಜೊತೆಲಿದ್ದೇನೆ. ಒಂದಿಷ್ಟು ವಿಚಾರಗಳನ್ನ ಮಾತಾಡಿಸ್ಬೇಕು ಸರ್. ಈಗ ಸರ್ಕಾರದ ವಿರುದ್ಧ ಸ್ವಪಕ್ಷ ಶಾಸಕರೇ ಬೇಸರ, ಆರೋಪ, ಆಕ್ರೋಶ ಎಲ್ಲವನ್ನ ಹೊರ ಹಾಕಿದ್ದಾರೆ. ರಾಜು ಕಾಗೆ ಅವ್ರು ಮಾತಾಡ್ತಾರೆ, ಬಿಆರ್ ಪಾಟೀಲ್ ಅವ್ರು ಮಾತಾಡ್ತಾರೆ, ಬೇಳೂರು ಗೋಪಾಲಕೃಷ್ಣ ಅವ್ರು ಮಾತಾಡ್ತಾರೆ, ಬಸವರಾಜ ರಾಯರೆಡ್ಡಿ ಅವ್ರು ಮಾತಾಡ್ತಾರೆ. ಇದಿಷ್ಟು ನೋಡಿದಾಗ ವಿಪಕ್ಷದಲ್ಲಿ ನೀವಿದ್ದೀರಾ, ಏನ್ ಅನ್ಸುತ್ತೆ, ಜನರಿಗೆ ಏನ್ ಅನ್ನಿಸ್ತಾ ಇದೆ ಸರ್ಕಾರದ ಬಗ್ಗೆ?
ಈ ಸರ್ಕಾರ ಯಾವ ಥರ ಕೆಲಸ ಮಾಡ್ತಿದೆ ಅಂತ congress ಸರ್ಕಾರದ ಸ್ವಪಕ್ಷ ಶಾಸಕರು ಇವತ್ತು ಸರ್ಟಿಫಿಕೇಟನ್ನು ಕೊಡ್ತಾ ಇದ್ದಾರೆ. ನೋಡಿ, ಬಸವರಾಯ ರೆಡ್ಡಿರವರು ಮುಖ್ಯಮಂತ್ರಿಗಳಿಗೆ ಅಡ್ವೈಸರ್ ಆಗ್ಬಿಟ್ಟು ಇಡೀ ಇವತ್ತು ಸರ್ಕಾರ ಇವತ್ತು ಭ್ರಷ್ಟಾಚಾರ ತುಂಬಿದೆ ಅಂತ ಅಂದ್ಬಿಟ್ಟು ಅವರೇ ಸರ್ಟಿಫಿಕೇಟ್ ಕೊಟ್ಟಿದ್ದಾರೆ. ಮೊನ್ನೆ ಬಿ ಆರ್ ಪಾಟೀಲ್ರು ಒಂದು ದೂರವಾಣಿನಲ್ಲಿ ಒಂದು ಹೇ ಇವತ್ತು ಎಷ್ಟು ಮನೆಗಳನ್ನ ಮಾರ್ಕೊತಾ ಇದ್ದಾರೆ ಶಾಸಕರಿಗೆ ಗೊತ್ತಿಲ್ಲದಲೇ ಅಂತ ಅಂದ್ಬಿಟ್ಟು ಇವತ್ತು ಗೃಹ ಏನು ಇವತ್ತು ಜಮೀರ್ ಅವ್ರ ವಿರುದ್ಧ ಆ ಆ ಒಂದು ಖಾತೆಯ ವಿರುದ್ಧ ಆರೋಪನ ಮಾಡ್ತಾ ಇರೋದು ಇಡೀ ರಾಜ್ಯಕ್ಕೆ, ಇಡೀ ದೇಶಕ್ಕೆ ಗೊತ್ತಾಗಿದೆ. ಮತ್ತೆ ನಾಗೇಂದ್ರ ಪ್ರಕರಣ ಇರ್ಬೋದು, ಗೃಹ ಮಂತ್ರಿಗಳು ಏನು ಅಲ್ಲಿ ಪೊಲೀಸ್ ಆಫೀಸರ್ಗಳನ್ನ ಲಂಚ ಕೊಡುವಂಥ ಪರಿಸ್ಥಿತಿಗಳು, ದುಡ್ಡು ತೊಗೊಂಡು ವರ್ಗಾವಣೆ ಮಾಡುವಂಥ ಕೆಲಸ ಇರ್ಬೋದು, ಎಲ್ಲವೂ ಲೆಕ್ಕ ಹಾಕ್ಕೊಂಡು ರಾಜು ಕಾಗೇಡ್ ಕೂಡ ಹಿಂದೆ ಹೇಳಿದ್ರು, ನಾನು ರಾಜೀನಾಮೆ ಕೊಡೋಕ್ಕೆ ನಾವು ರೆಡಿ ಇದ್ದೀವಿ ನಾವು ಅಂತ ಕೂಡ ಅವರೇ ಹೇಳಿದ್ದಾರೆ. ಗೋಪಾಲ್ ಕೃಷ್ಣ ಅವರು ಹೇಳಿದ್ದಾರೆ, ಯಾವುದೇ ಒಬ್ಬ ಮಂತ್ರಿ ಮೇಲೆ ಅಪಾದನೆ ಬಂತು ಅಂದರೆ ಅವ್ರು ರಾಜೀನಾಮೆ ಕೊಡಿ ಅಂತ ಕೂಡ ಹೇಳಿದ್ದಾರೆ. ಎಲ್ಲವೂ ಲೆಕ್ಕ ಹಾಕೊಂಡಾಗ congress ನ ಸ್ನೇಹಿತರುಗಳು, ನಮ್ಮ ಶಾಸಕರು ಮಿತ್ರರು ಕಾಂಗ್ರೆಸ್ನವ್ರು ಇದ್ದಾರೆ, ಅವರೇ ಹೇಳ್ತಿದ್ದಾರೆ ನಾವೇ ಹೋಗಿ ಹತ್ತು ಪರ್ಸೆಂಟ್ ಅಲ್ಲ ಇಪ್ಪತ್ತು ಪರ್ಸೆಂಟ್ ದುಡ್ಡು ಕೊಟ್ಟರೆ ಮಂತ್ರಿಗಳ ಕಚೇರಿಯಿಂದ ಫೈಲ್ ಆಚೆ ಬರುತ್ತೆ, ಇಲ್ಲ ಅಂತಂತಂದರೆ ನಮ್ಮ ಫೈಲ್ಗಳನ್ನೇ ನಮ್ಮ ಲೆಟ್ರಿಗೆ ತಿಪ್ಪೆಗೆ ಹಾಕೋ ಪರಿಸ್ಥಿತಿಗಳು ಇವತ್ತು ಮುಖ್ಯಮಂತ್ರಿಗಳು ಮಾಡ್ತಿದ್ದಾರೆ ಅಂತ ಶ ಮುಖ್ಯಮಂತ್ರಿ ಸಿದ್ದ ಸಿದ್ದರಾಮಯ್ಯ ಕರೆದಿರೋ ಅಂತ ಶಾಸಕಾಂಗ ಪಕ್ಷದಲ್ಲಿ ಮಂತ್ರಿಗಳ ವಿರುದ್ಧವಾಗಿ ಶಾಸಕರೇ ಒಂದು ಗಲಾಟೆಯನ್ನು ಮಾಡಿದ್ದಾರೆ. ಇವತ್ತು ಬಾರಿ ಬಿ ಜೆ ಪಿಯ ಸಾಕ ಶಾಸಕರಿಗೆ ಅನುದಾನವನ್ನೇ ಕೊಡ್ತಿಲ್ಲ, ಅದು ಒಂದು ಕಡೆ. ಸ್ವಪಕ್ಷದ ಶಾಸಕರು ದುಡ್ಡು ಕೊಟ್ಟು ಅವರ ಖಾತೆಯಲ್ಲಿ ಕೆಲಸ ಮಾಡೋ ಪರಿಸ್ಥಿತಿ ಸರ್ಕಾರ ಮಾಡ್ತಾ ಇದೆ. ಹತ್ತು ಪರ್ಸೆಂಟ್ ಇಲ್ಲ ಅಂತ ಅಂತಂದರೆ ಯಾವುದೇ ಮಂತ್ರಿಯವ್ರ ಫೈಲು ಆಚೆ ಬರ್ತಿಲ್ಲ, ಯಾವುದೇ ಕೆಲಸಗಳು ಇವತ್ತು ಆಗ್ತಿಲ್ಲ. ಅದಾದಮೇಲೆ ಆಫೀಸರ್ಸ್ ಅಲ್ಲಿ ಹೋದರೆ ಏನು ಬಿ ಜೆ ಪಿ ಸರ್ಕಾರದ ವಿರುದ್ಧ ನಲವತ್ತು ಪರ್ಸೆಂಟ್ ಮಾಡಿದ್ರು, ಈ ಸರ್ಕಾರ ಅರವತ್ತು ಪರ್ಸೆಂಟ್ ಸರ್ಕಾರ, ಸಿಕ್ಸ್ಟಿ ಪರ್ಸೆಂಟ್. ಉದಾಹರಣೆ, ಇವತ್ತು ನಾಗೇಂದ್ರ ಅವರು ರಾಜೀನಾಮೆ ಮಾಡಿದ್ರು, ರೈಡ್ಗೆ ಹೋಯಿತು. ಬಳ್ಳಾರಿನಲ್ಲಿ ಈ ಸರ್ಕಾರದ ದುಡ್ಡು ಇಟ್ಕೊಂಡು ಎಲೆಕ್ಷನ್ ಮಾಡಿದ್ರು, ಇಡೀ ರೈಡ್ ಆಯಿತು. ಇದಕ್ಕಿಂತ ಸಾಕ್ಷ್ಯ ಬೇಕಾ?
ಬರೀ ನಲವತ್ತು ಪರ್ಸೆಂಟ್ ಅಂತ ಭಾಜಪ ಸರ್ಕಾರದ ಮೇಲೆ ಏನೋ ಒಂದು ಆರೋಪ ನಿರಾಧಾರವಾಯಿತು. ಈ ಸರ್ಕಾರದಲ್ಲಿ ರಾಜೀನಾಮೆ ಕೊಡುವಂಥ ಪರಿಸ್ಥಿತಿ ಆಗಿದೆ. ಮುಖ್ಯಮಂತ್ರಿಯವರು ಇಮ್ಮಿಡಿಯೇಟ್ ಕ್ರಮ ತಗೋಬೇಕು ಅಂತ ಕೇಳ್ತೀನಿ ನಾವು.
ಇನ್ನೊಂದು, ರಾಜು ಕಾಗೆ ಅವ್ರು ಮಾತಾಡುವಂತ ಸಂದರ್ಭದಲ್ಲಿ ಹೇಳಿದ್ದು ಒಂದು ವರ್ಕ್ ಆರ್ಡರ್ ಕೊಡೋದಿಕ್ಕೆ ಎರಡು ವರ್ಷ ಆಗಿದೆ ಅನ್ನೋದು ಒಂದು ಗಮನಿಸಬೇಕು ಟೈಮ್ ಲೈನು. ಒಂದಿಷ್ಟು ಈಗ ನೀವು ಕೂಡ ಬಿಜೆಪಿಯಿಂದ ಆರೋಪ ಮಾಡಿದ್ರೆ ಎರಡು ವರ್ಷದಿಂದ ಯಾವುದೇ ಅಭಿವೃದ್ಧಿ ಕೆಲಸ ನಡೆದಿಲ್ಲ, ಬಿಜೆಪಿ ಶಾಸಕರಿಗೆ ಅನುದಾನ ಕೊಟ್ಟಿಲ್ಲ, ಇವಿಷ್ಟು ಒಂದ್ ಸೈಡ್ ಆಯ್ತು ಅಂದ್ರೆ ಒಂದು ವರ್ಕ್ ಆರ್ಡರ್ ಕೊಡೋದಿಕ್ಕೆ ಎರಡು ವರ್ಷ ಬೇಕಾಗಿರುವಂತ ಸಮಯ ಈಗ ನಾನು ನೋಡ್ತಾ ಇದ್ದೇನೆ. ಈ ಕಾರಣದಿಂದ ನಾನು ನನ್ನ ಕ್ಷೇತ್ರದ ಮತದಾರರ ಮುಖ ತೋರ್ಸಕ್ ಆಗ್ತಿಲ್ಲ, ಒಂದ್ ಎರಡರಿಂದ ಮೂರು ದಿನದಲ್ಲಿ ರಿಸೈನ್ ಮಾಡ್ತೀನಿ ಅಂತಾರೆ.
ಈಗ ರಾಜು ಕಾಗೆ ಅವ್ರು ಹೇಳ್ತಾ ಇರೋದು ಇದು ಮೊದಲಲ್ಲ ಪಾಪ. ತುಂಬಿದ ಸಭೆಯಲ್ಲಿ ಕೂಡ ಆರು ತಿಂಗಳಿಂದ ಹೇಳಿದ್ರು. ಒಂದು ವರ್ಕ್ ಆರ್ಡ್ರಿಗೆ ಎಷ್ಟು ವ್ಯಾಲ್ಯೂಯೇಷನ್ ಇರುತ್ತೆ, ಟೈಮ್ ಆಫ್ ವರ್ಕ್ಸ್ ಅಂತ ಇರುತ್ತೆ, ಬಾಂಡ್ ಇರುತ್ತೆ. ಅದಕ್ಕೆ ಒಂದು ಟೆಂಡರ್ ಆದಮೇಲೆ ವರ್ಕ್ ಆರ್ಡರ್ ಕೊಟ್ಟ ಮೇಲೆ ಕೆಲಸವನ್ನು ಮಾಡಬೇಕು ಅಂತ. ವರ್ಕ್ ಆರ್ಡ್ರ್ ಕೆಲಸ ಕೊಡ್ತಾನೆ ಇಲ್ಲ ಅಂತಂದರೆ ಇವತ್ತು ಎರಡು ವರ್ಷ ಆಯಿತು, ಎರಡು ಮೂರನೇ ವರ್ಷಕ್ಕೆ ನಾವು ಕಾಲಿಟ್ಟಿದ್ದೀವಿ
ಸರ್, ಅಂದಾಜು ಎಷ್ಟು ದಿನ ಬೇಕಾತ್ ವರ್ಕ್ ಆರ್ಡರ್ ಕೊಡಕ್ಕೆ?
ಸರ್. ಈಗ ಒಬ್ಬ ಟೆಂಡರ್ ಆಗಿ ನಲವತ್ತೈದು ದಿವಸದಲ್ಲಿ ಅವನು ವರ್ಕ್ ಆರ್ಡ್ರನ್ನ ಕೊಡಬೇಕು.
ಓಕೆ,
ಯಾವುದೇ ಒಬ್ಬ ಟೆಂಡರ್ ತಗೊಂಡ್ಮೇಲೆ ಆ ಟೆಂಡರ್ ಟೆಂಡರ್ ಪ್ರಕ್ರಿಯೆ ಆದಮೇಲೆ ಮತ್ತೆ ಅದು ವರ್ಕ್ ಆರ್ಡರ್ ಕೊಡಬೇಕು ಅಂದರೆ ಆ ಒಂದು ಶೆಡ್ಯೂಲ್ ನೋಡ್ತಾರೆ. ಆ ಒಂದು ಏನೇನು ಕಾಂಟ್ರಾಕ್ಟ್ಗಳು, ಆ ಫೈನಾನ್ಸಿಯಲ್ ಟ ಒಂದು ಟೆಕ್ನಿಕಲ್ಲು ಮತ್ತು ಫೈನಾನ್ಸಿಯಲ್ ಬಿಟ್ಟನ್ನ ತೆಗೆದಾದ್ಮೇಲೆ ವಿತಿನ್ ಎ ಲೆವೆನ್ ಡೇಸಲ್ಲಿ ಇಲ್ಲ ವಿತಿನ್ ತರ್ಟಿ ಡೇಸಲ್ಲಿ ವರ್ಕ್ ಆರ್ಡರ್ ಕೊಡಬೇಕು. ಎರಡು ವರ್ಷದಿಂದ ವರ್ಕ್ ಆರ್ಡರ್ ಕೊಟ್ಟಿಲ್ಲ ಅಂತಂತಂದರೆ ಲಾಸ್ಟ್ ಇಯರ್ದು ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರದ್ದು ಈ ಎಷ್ಟು ಕೆಲಸ ಮಾಡಿದ್ದಾರೆ ಈ congress ಸರ್ಕಾರ? ಎಲ್ಲಿ ಗುದ್ಲಿ ಪೂಜೆ ಮಾಡಿದೆ? ಇಪ್ಪತ್ತೈದು ಇಪ್ಪತ್ತಾರು ಎಷ್ಟು ವರ್ಕ್ಗಳು ಮಾಡಿದ್ದಾರೆ, ಎಷ್ಟು ಟೆಂಡರ್ ಆಗಿದೆ, ಎಲ್ಲೆಲ್ಲಿ ಶಂಕುಸ್ಥಾಪನೆಯನ್ನು ಮಾಡಿದ್ದಾರೆ? ಕಳೆದ ಸರ್ಕಾರದ ಕೆಲಸ ಮಾಡಿದೆ ಮಾಡ್ತಾರೆ ಹೊರತು ನಮ್ಮ ಸರ್ಕಾರದಲ್ಲಿ ನಾವು ಇಷ್ಟು ಕೋಟಿ ರೂಪಾಯಿ ಕೆಲಸ ಮಾಡಿದೀವಿ ಅಂತ ಹೇಳಿದ್ದಾರೆ. ಎಷ್ಟು ದಯವಿಟ್ಟು ಶ್ವೇತಪತ್ರ ಕೊಡಬೇಕು ಈ ಅಸೆಂಬ್ಲಿನಲ್ಲಿ, ಇಷ್ಟು ಕೆಲಸ ನಾವು ಮಾಡಿದ್ದೀವಿ, ನಮ್ಮದೇ ಆದ ನಮ್ಮ ಸರ್ಕಾರ ಬಂದಮೇಲೆ ನಾವೇ ಟೆಂಡ್ರ್ ಹಾಕಿ ನಾವೇ ಇಷ್ಟು ಕೆಲಸ ಆರಂಭ ಎಷ್ಟಾಗಿದೆ ಅಂತ ನಾವು ಲೆಕ್ಕ ಕೊಡಬೇಕು, ಕೊಟ್ಟಿಲ್ವಲ್ಲ.
ಮಾಡೇ ಇಲ್ಲ ಅಂತ.
ಆಮೇಲೆ ಕೇಳ್ತಾ ಇದ್ದಾರೆ ಎಲ್ಲೋ ಒಂದು ಕಡೆ ಸುಮಾರು ಐನೂರು ಆರುನೂರು ಕೋಟಿ ರೂಪಾಯಿ ಕೊಡಬೇಕು ಅಂತ ಮಂಡ್ಯ ಎಮ್ ಎಲ್ ಎ ಹೇಳ್ತಾರೆ, ನಂಗೆ ಆರುನೂರು ಕೋಟಿ ಕೊಟ್ಟಿದ್ದಾರೆ ಅಂತ. ಎಲ್ಲಿ ಕೊಟ್ಟಿದ್ದಾರೆ ಆರುನೂರು ಕೋಟಿ? ರಾಜು ಕಾಗೆ ಹೇಳ್ತಾರೆ ನನಗೇನು ಕೊಟ್ಟಿಲ್ಲ ಅಂತ. ದಯಮಾಡಿ ನೀವು ಬಿಡುಗಡೆ ಮಾಡಿ. ಈ ಎರಡು ವರ್ಷದಲ್ಲಿ ಯಾವ್ಯಾವ ಶಾಸಕರಿಗೆ ಎಷ್ಟು ಹಣ, ಆ ಕ್ಷೇತ್ರಕ್ಕೆ ಎಷ್ಟು ಹಣವನ್ನು ನಾವು ಕೊಟ್ಟಿದ್ದೀವಿ ಅಂತ ಒಂದು ಶ್ವೇತಪತ್ರನ ಹೊರಡಿಸ್ಬೇಕು ಮುಖ್ಯಮಂತ್ರಿಗಳು. ಉದಾಹರಣೆ ಬೆಂಗಳೂರು ನಗರ ಪ್ರತಿ ಶಾ ಪ್ರತಿ ಕಾನ್ಸ್ಟಿಟ್ಯೂನ್ಸಿಗೆ ನಾವು ಸರ್ಕಾರದ್ದು ಬಿ ಬಿ ಎಂ ಪಿದಲ್ಲ ಸರ್ಕಾರದ ನಾವು ಎಷ್ಟು ದುಡ್ಡನ್ನು ಕೊಟ್ಟಿದ್ದೀವಿ ಜಿಯೋ ವಾಕ್ಯನಲ್ಲಿ, ಇದನ್ನು ಬಿಡುಗಡೆ ಮಾಡಬೇಕು. ಯಾರಿಗೆ ಕೊಟ್ಟಿದ್ದಾರೆ, ಯಾರಿಗೆ ಕೊಟ್ಟಿಲ್ಲ. ಇವತ್ತು ಪ್ರತಿ ವರ್ಕ್ ಆರ್ಡ್ರುಗಳನ್ನ ಮಾರ್ಕೊಳ್ಳೋ ಪರಿಸ್ಥಿತಿ ಆಗಿದೆ. ಕಾಂಟ್ರಾಕ್ಟ್ಗಳೇ ಡೈರೆಕ್ಟಾಗಿ ಅವಲೇ ಹೋಗ್ತಿದ್ದಾರೆ. ಈ ಪರಿಸ್ಥಿತಿ ಇವತ್ತಾಗಿದೆ. ಇದು ಎಲ್ಲೋ ಒಂದು ಕಡೆ ಜನಗಳು ನೋಡ್ತಾ ಇದ್ದಾರೆ. ಇವತ್ತು ಭಾಳ ಇವತ್ತು ಬೆಂಗಳೂರು ನಗರ ತಗೊಳ್ಳಿ, ಇವತ್ತು ಯಾವ ಥರ ಪರಿಸ್ಥಿತಿ ಆಗಿದೆ.
ಬೆಂಗಳೂರು ಅಭಿವೃದ್ಧಿ ಅಂದ್ರೇನು? ಬೆಂಗಳೂರು ಹಬ್ಬ ಇಪ್ಪತ್ತೆಂಟು ವಿಧಾನಸಭಾ ಸೇರಿಸ್ಕೊಂಡು ನಾವು ಬ್ರ್ಯಾಂಡ್ ಬೆಂಗಳೂರು ಮಾಡಬೇಕು. ಬರೀ ಒಂದು ಕೆಲವು ಕೆಲವು ಶಾಸಕರಿಗೆ ಮಾತ್ರ ಬ್ರ್ಯಾಂಡ್ ಬೆಂಗಳೂರು ಆಗುತ್ತಾ? ಇಡೀ ಇಪ್ಪತ್ತು ಇವತ್ತು ಬಿ ಜೆ ಪಿ congress ಅಂತಲ್ಲ, ಸರ್ಕಾರ ಬಂದ ಮೇಲೆ ಎಲ್ಲ ಶಾಸಕರು ಒಂದೇ, ಎಲ್ಲ ಕ್ಷೇತ್ರಕ್ಕೂ ಡೆವಲಪ್ಮೆಂಟ್ ಮಾಡಬೇಕು. ಆ ಬಿ ಜೆ ಪಿ ಶಾಸಕರು congress ಶಾಸಕರು ಮಾಡೋಕ್ಕೋಯ್ತು ಅಂತಂದರೆ ಇವತ್ತು ಏನಾಗುತ್ತೆ? ಒಂದು ಕಡೆ ಡೆವಲಪ್ಮೆಂಟ್ ಆಗುತ್ತೆ, ಒಂದು ಕಡೆ ಅನ್ಡೆವಲಪ್ಮೆಂಟ್ ಆಗುತ್ತೆ. ಇದ್ರ ಬಗ್ಗೆ ವಿಚಾರವನ್ನು ನಾವು ಮಾಡ್ಬೇಕು ನಾವು.
ಇಲ್ಲಿಗೆ ಸರ್ಕಾರದಲ್ಲಿರುವಂತಹ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯ ಮುಖ್ಯಮಂತ್ರಿಗಳು ಮಾತ್ರ ಅಲ್ಲ, ಇಡೀ ಸಚಿವ ಸಂಪುಟವೇ ರಿಸೈನ್ ಮಾಡುವಂತ ಪರಿಸ್ಥಿತಿ ಬಂದಿದೆ. ಖಂಡಿತವಾಗಿಯೂ ರಾಜ್ಯದ ಜನ ಈ ಸರ್ಕಾರಕ್ಕೆ ಬುದ್ಧಿಯನ್ನ ಕಲಿಸ್ತಾರೆ ಅನ್ನೋ ಒಂದು ಮಾತುಗಳನ್ನ CK Ramamurthy ಅವರು ತಿಳಿಸಿರುವಂತದ್ದು. ಕ್ಯಾಮರಾ ಪರ್ಸನ್ ಮಂಜುನಾಥ್ ಜೊತೆ ಅಭಿಷೇಕ್ ಬಿವಿ, republic kannada, ಬೆಂಗಳೂರು.